ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ. ಫಸ್ಟ್ ಒಂದು ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು.
Bigg Boss Kannada Season 12 ಮನೆಯೊಳಗಿನ ವಾತಾವರಣ ದಿನದಿಂದ ದಿನಕ್ಕೆ ತೀವ್ರವಾಗ್ತಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಮನೆಯಲ್ಲಿ ಭಾವನಾತ್ಮಕ ಕ್ಷಣಗಳು ನಡೆಯುತ್ತಿದ್ದರೆ, ಅದೇ ಸಂದರ್ಭದಲ್ಲಿ Risha Gowda ಮತ್ತು Suraj ನಡುವೆ ತೀವ್ರವಾದ ಜಗಳ ನಡೀತಿತ್ತು. ಬಿಗ್ ಬಾಸ್ ನೀಡಿದ ಟಾಸ್ಕ್ನಲ್ಲಿ ಸ್ಪರ್ಧಿಗಳಿಗೆ ಅವರ ಮನೆಯವರಿಂದ ಬಂದ ಪತ್ರಗಳನ್ನ ನೀಡಲಾಗಿತ್ತು. ಆದರೆ ನಿಯಮದಂತೆ ಇಬ್ಬರ ಪತ್ರಗಳನ್ನ ಹರಿದು ಹಾಕಬೇಕೆಂಬ ನಿಯಮವಿತ್ತು. ಈ ಸಂದರ್ಭ ರಿಷಾ ಅವರಿಗೆ ಆ ಅವಕಾಶ ಸಿಕ್ಕಾಗ ಅವರು Suraj ಮತ್ತು ಸ್ಪಂದನಾ ಸೋಮಣ್ಣ ಅವರ ಪತ್ರಗಳನ್ನ ಹರಿದು ಹಾಕಿದ್ದಾರೆ. ಈ ನಿರ್ಧಾರದಿಂದ ಮನೆಯಲ್ಲಿ ಭಾರೀ ಚರ್ಚೆ ಪ್ರಾರಂಭವಾಯಿತು. ಸ್ಪಂದನಾ ಭಾವನಾತ್ಮಕವಾಗಿ ಕಣ್ಣೀರಿಟ್ಟರೆ Suraj ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದರು. ನಾನು ಏನು ತಪ್ಪು ಮಾಡಿದೆ, ನನ್ನ ಪತ್ರ ಹರಿದು ಹಾಕಿದ್ದೀಯಾ ಎಂದು ಅವರು ಪ್ರಶ್ನಿಸಿದಾಗ ರಿಷಾ ಸ್ಪಷ್ಟವಾಗಿ ಕಳ್ಳನನ್ನು ನಂಬಿದ್ರೂ ಮಳ್ಳನನ್ನು ನಂಬೋದಿಲ್ಲ ಎಂದು ಉತ್ತರಿಸಿದ ಮಾತು ವಿವಾದ ಕೇಂದ್ರವಾಯಿತು. ರಿಷಾ ಅವರ ಮಳ್ಳ ಎಂಬ ಹೇಳಿಕೆಯಿಂದ Suraj ಅಸಮಾಧಾನಗೊಂಡು ಮಳ್ಳ ಅಂತ ಹೇಳೋಕೆ ನಾನು ನಿನ್ಗೆ ಏನ್ ಮಾಡಿದ್ದೆ ಎಂದು ಕೋಪದಿಂದ ಪ್ರಶ್ನಿಸಿದರು. ಆಗ ರಿಷಾ ನನಗೆ ನಿನ್ನ ನಂಬೋಕಾಗಲ್ಲ ಕಣೋ ಎಂದು ಹೇಳಿದ ಮಾತು ಜಗಳವನ್ನ ಇನ್ನಷ್ಟು ಉಗ್ರಗೊಳಿಸಿತ್ತು. ಇದಕ್ಕೆ Suraj ಕೂಡ ತಿರುಗೇಟು ನೀಡುತ್ತಾ, ಇದೆಲ್ಲ ನಿನ್ನ ಮನೆಯಲ್ಲಿಟ್ಕೋ, ನಿನ್ನ ಮಾತಿನ ಮೇಲೆ ನಿನಗೆ ಕಂಟ್ರೋಲ್ ಇಲ್ಲ, ಕಳ್ಳನನ್ನ ನಂಬಿದ್ರೂ ಸುಳ್ಳಿಯನ್ನ ನಂಬೋದಿಲ್ಲ ಎಂದು ಹೇಳಿದ್ರು. ಇಬ್ಬರು ಕಿತ್ತಾಡುತ್ತಾ ದೊಡ್ಡ ಜಗಳಕ್ಕೆ ಕಾರಣವಾಗಿದೆ. ಅದೇ ದಿನ ನಡೆದ ಮಸಿ ಬಳಿಯುವ ಟಾಸ್ಕ್ನಲ್ಲಿ ಸಹ ಸ್ಪರ್ಧಿಗಳು ರಿಷಾಳನ್ನ ಹೆಚ್ಚು ಟಾರ್ಗೆಟ್ ಮಾಡಿದ್ರು. Suraj ಅವರಿಂದ ಬಂದ ಕೌಂಟರ್ಗೆ ಮೊದಲಿಗೆ ರಿಷಾ ಸೈಲೆಂಟ್ ಆಗಿದ್ದರೂ ನಂತರ ಅವರಿಂದ ಜೋರಾದ ಪ್ರತಿಕ್ರಿಯೆ ಬಂತು. Suraj, ನೀನು ಕ್ಯಾಮ್ರಾ ಮುಂದೆ ಬರ್ತೀನಿ ಅಂತ ಅಂದ್ಕೊಳ್ತೀಯ, ಆದ್ರೆ ನಿನಗೆ ರಿಯಲ್ ಕ್ಲಾರಿಟಿ ಇಲ್ಲ ಎಂದು ಹೇಳಿದ್ರು. ಇದಕ್ಕೆ ರಿಷಾ ತಿರುಗೇಟಾಗಿ, ಇಲ್ಲಿ ಒಳ್ಳೆಯವರಾಗಿದ್ರು ಕೊಡ್ತಾರೆ, ಕೆಟ್ಟವರಾಗಿದ್ರು ಕೊಡ್ತಾರೆ, ನೀನು ಊಸರ್ವಳ್ಳಿ ಎಂದು ಹೇಳಿದ್ರು. Suraj ತಮ್ಮ ಮಾತಿನಲ್ಲಿ ನನಗೆ ಎಲ್ಲರೂ ಜೈ ಅಂದ್ರು, ನಿನಗೆ ಎಲ್ಲರೂ ಕೈ ಅಂದ್ರು ಎಂದು ಕೌಂಟರ್ ಕೊಡ್ತಿದ್ದಂತೆ ರಿಷಾ ಕೂಡ ಕೈ ಕೊಡ್ತಾರೆ ನೋಡ್ಕೋ ಯಾವಾಗ ಎಂದು ತಿರುಗಿ ಹೇಳಿದ್ರು. ಇಬ್ಬರ ಮಾತಿನ ಚಕಮಕಿ, ಕೋಪ ಮತ್ತು ಹಾಸ್ಯದ ಮಿಶ್ರಣದಿಂದ ಮನೆ ವಾತಾವರಣ ಕಿಚ್ಚಿನಂತೆ ತೀವ್ರಗೊಂಡಿತ್ತು. ಇದೀಗ ರಿಷಾ, Suraj ಮತ್ತು ಗಿಲ್ಲಿ ನಡುವಿನ ಮನಸ್ತಾಪ ಹೊಸ ಹಂತಕ್ಕೇರಿದೆ. ಸ್ಪಂದನಾ ಕಣ್ಣೀರಿಟ್ಟ ದೃಶ್ಯ, ರಿಷಾ ಅವರ ಕೌಂಟರ್ಗಳು, Suraj ಅವರ ಸಿಟ್ಟಿನ ಪ್ರಕ್ರಿಯೆ ಇವುಗಳೆಲ್ಲ ಪ್ರೇಕ್ಷಕರ ಮನಸೆಳೆದು ಟ್ರೆಂಡ್ ಆಗಿವೆ. ಪ್ರೇಕ್ಷಕರು ಈಗ ಇದಕ್ಕೆ ಬಿಗ್ ಬಾಸ್ ಹೇಗೆ ಪ್ರತಿಕ್ರಿಯಿಸುತ್ತಾರೆ, ರಿಷಾ ಕ್ಷಮೆ ಕೇಳ್ತಾರಾ ಅಥವಾ Suraj ಮತ್ತೆ ಕೌಂಟರ್ ಕೊಡ್ತಾರಾ ಎಂಬ ಪ್ರಶ್ನೆಗಳಿಗೆ ಉತ್ತರಕ್ಕೆ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.